ಮೇಡಮ್, ಈಗ ಒಂದು ಕ್ವಶನ್ ಮೂಡ್ತಾ ಇರೋದು, B M R C L tender ಕರೆದಿತ್ತು, but K M F ಅರ್ಜಿ ಹಾಕಿಲ್ಲ ಟೆಂಡರ್ಗೆ. ಇದು ಕೆ ಎಂ ಎಫ್ ತಪ್ಪಲ್ವಾ ಇದು?
ಸಿ, ನಾನು ತಿಳಿದುಕೊಂಡ ನಮ್ಮ ಮೂಲಗಳ ಪ್ರಕಾರ ಅಖಿಲೇಶ್, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇವ್ರು ಟೆಂಡರ್ ಕರೆದಿಲ್ವಂತೆ.
ಓ
ಸೊ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್, ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಸ್ಟಾಲ್ಗಳನ್ನು ಹಾಕ್ಕೊಳ್ಬಹುದು ಅನ್ನೋ ಥರದಲ್ಲಿ B M R C L ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಕರೆದಿತ್ತಂತೆ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟಲ್ಲಿ.
ಹ್ಮ್ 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 ಹ್ಮ್
ಆಗ ಬಿ ಎಮ್ ಆರ್ ಸಿ ಎಲ್ಗೆ ಕೆ ಎಮ್ ಎಫ್ ಒಂದು ಪತ್ರವನ್ನು ಬರೆದಿತ್ತು, ಒಂದು ಮನವಿ ಮಾಡಿಕೊಂಡಿತ್ತು. ಏನು ಅಂತಂದರೆ, ಇದು ದೇಶಿ ಅಂದರೆ ಇದು ಒಂದು ನೀವು ನಮ್ಮ ಮೆಟ್ರೋದಲ್ಲಿ ಈ ಥರ ಸ್ಟೋರ್ಗಳನ್ನು ತೆಗೆಯೋದಕ್ಕೆ ಕರೆದಿದ್ದೀರಿ, ನಮ್ಮ ಮೆಟ್ರೋ ಅನ್ನೋದು ನಮ್ಮದು. ಯಾಕೆ ಅಂದರೆ ಇದು ಬೆಂಗಳೂರಿನ ಒಂದು ಸಂಚಾರಿ ವ್ಯವಸ್ಥೆ, ಆದ್ದರಿಂದ ನಿಮಗೂ ಕೂಡ ಆ ಕನ್ನಡತನ ಮತ್ತು ನಮ್ಮತನ ಇರಬೇಕು. ಹಾಗಾಗಿ ನೀವು ಹೇಳಿದ ರೇಟ್ಗಳು ತುಂಬ ಜಾಸ್ತಿ ಇದೆ, ಆ ರೇಟಲ್ಲಿ ನಾವು ಸ್ಟೋರ್ಗಳನ್ನು ಹಾಕ್ಕೊಂಡ್ರೆ ಅದು ಯಾವುದೇ ರೀತಿಯಾದಂತಹ ಲಾಭಾಂಶ ನಮಗೆ ಬರೋದಿಲ್ಲ, ಟೂ ಮಚ್ ಕಾಸ್ಟ್ ಆಗುತ್ತೆ. ಹೀಗಾಗಿ ನಮ್ಮ ಮೆಟ್ರೋ ಆದ್ದರಿಂದ ನಮ್ಮ ಪ್ರಾದೇಶಿಕತೆಯನ್ನು ಪರಿಗಣಿಸಿ ನಮ್ಮದು ಅಂತ ಅಂದುಕೊಂಡು ನೀವೇನು ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಕೇಳ್ತಾ ಇದ್ದೀರಾ, ಹಾಗಾಗಿ ರಿಯಾಯಿತಿ ದರದಲ್ಲಿ ನಮಗೆ ಸ್ಟೋರ್ ಹಾಕಿ ಕೊಡೋದಕ್ಕೆ ನೀವು ಅನುವು ಮಾಡಿಕೊಡ್ಬೇಕು ಅಂತ ಬಿ ಎಮ್ ಆರ್ ಸಿ ಎಲ್ಗೆ ಕೆ ಎಮ್ ಎಫ್ ಪತ್ರ ಬರೆಯುತ್ತೆ.
ಓಕೆ.
ಸೊ ಆಗ B M R C ಎಲ್ಲು ಇದು ನಮಗೆ ಗಿಟ್ಟಲ್ಲ ಅಂತ B M R C L M D ಅದನ್ನು ಪರಿಗಣಿಸಲ್ಲ. ಅದಾದ ಮೇಲೆ amul ನನಗೇನೋ ಟೆಂಡರ್ ಇಲ್ಲ ಅಂತಿದ್ದಾರೆ, ಗೊತ್ತಿಲ್ಲ ಅದ್ರ ಬಗ್ಗೆ, ನಮ್ದೇನಾದರೂ ತಪ್ಪಿದ್ರೆ ಯಾರಾದರೂ ಅದನ್ನು ನಮಗೆ ರೆಕ್ಟಿಫೈ ಮಾಡ್ಬೋದು.
ಹ್ಮ್
ಟೆಂಡರ್ ಡೀಟೇಲ್ಸ್ ಇದ್ದರೆ ಅದನ್ನು ನಮ್ಮ ಚಾನಲ್ಗೆ ಶೇರ್ ಮಾಡಬಹುದು, ನಾವು ಅದನ್ನು ಪ್ರಸಾರ ಮಾಡ್ತೀವಿ. ಸೊ ಯಾವಾಗ ಕೆ ಎಮ್ ಎಫು ನಮಗೇನು ವಿನಾಯಿತಿ ಬೇಡ, ರಿಯಾಯಿತಿ ದರದಲ್ಲಿ ನಮಗೆ ಸ್ಟೋರ್ ಹಾಕ್ಕೊಡೋಕ್ಕೆ ನೀವು ಅನುವು ಮಾಡಿಕೊಡ್ಬೇಕು, ನಮ್ಮದು ಅನ್ನೋದು. ಯಾಕೆಂದರೆ ಇದು ಗ್ರಾಮೀಣ ಆರ್ಥಿಕತೆಯ ಸ್ವಾವಲಂಬನೆಯ ಪ್ರಶ್ನೆ ಮತ್ತು ಇದು ಕನ್ನಡಿಗರ ಹೆಮ್ಮೆ ಮತ್ತು ಬೆಂಗಳೂರು ಮೆಟ್ರೋನ ನಾವು ನಮ್ಮ ಮೆಟ್ರೋ ಅಂತ ಕರೆಯೋದ್ರಿಂದ ನೀವು ಗುಜರಾತ್, ಇವಾಗ ಗುಜರಾತಲ್ಲಿ ಹೋಗಿ ನಂದಿನಿ ಇಲ್ಲ ನಮಗೆ ನೀವು ಅವಕಾಶ ಮಾಡಿಕೊಡ್ಬೇಕಂದ್ರೆ ನಿಮ್ಗೆ ಯಾಕೆ ಅವಕಾಶ ಮಾಡಿಕೊಡ್ಬೇಕು, ನಮ್ಮದು amul ಇದೆ, ನಾವು ಅವಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಗುಜರಾತ್ನವ್ರು ಹೇಳ್ಬೋದು. ತಮಿಳ್ನಾಡವರು ಅವರ ಒಂದು ಬೇಸ್ಡ್ ಯಾವುದು ಕಂಪನಿ ಇರುತ್ತೋ ಅದಕ್ಕೆ ಅವರು ಅನುವು ಮಾಡಿಕೊಡ್ತಾರೆ. ಅದೇ ರೀತಿ ನಮ್ಮ ಮೆಟ್ರೋದಲ್ಲಿ ನಮ್ಮ ನಂದಿನಿ ಇರಬೇಕು ಅನ್ನೋ ಕಾರಣಕ್ಕೆ ನಮಗೆ ರಿಯಾಯಿತಿ ದರದಲ್ಲಿ ನೀವು ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ ಒಂದು ಬೂತ್ ಟೆನ್ ಬೈ ಟೆನ್ ಇದೆ ಅಂತ ಅಂದ್ಕೊಳ್ಳಿ, ಒಂದು ಸಾವಿರ ಅಡಿ ಅಥವಾ ಸೊ ನೀವು ಒಂದು ಚದರಡಿಗೆ ಎಂಟುನೂರರಿಂದ ಏಳ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ.
ಹ್ಮ್ ಹ್ಮ್
ಒಂದು ಬೂತ್ಗೆ ಎಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ಸೊ ಎಂಬತ್ತು ಸಾವಿರ ರೂಪಾಯಿ ಆದರೆ ಬರೀ ಬಾಡಿಗೆ ಇದಕ್ಕೆ ಇಷ್ಟೆಲ್ಲ ಕಟ್ಟಿಬಿಟ್ರೆ ಲಾಭಾಂಶ ಪ್ರಮಾಣ ಗೊತ್ತಿಲ್ಲ ಹೆಂಗಾಗುತ್ತೋ ಏನಾಗುತ್ತೋ ಅಂತ, ಟೂ ಮಚ್ ಕಾಸ್ಟ್ಲಿ ಅಂತ ಅನ್ನಿಸ್ತಾ ಇದೆ ನಮಗೆ. ಕೆ ಎಮ್ ಎಫ್ಗೆ ರಿಯಾಯಿತಿ ದರದಲ್ಲಿ ನೀವು ಮಾಡಿಕೊಟ್ರೆ ನಾವು ಸ್ಟೋರ್ಗಳನ್ನು ಹಾಕ್ತೀವಿ ಅಂತ ಪತ್ರ ಬರೀತಾರೆ. B M R C L M D ಅದನ್ನು ಅವರು ಪರಿಗಣಿಸೋದಿಲ್ಲ. ಯಾಕೆ ಅಂತ ಕೇಳಿದರೆ, ಮೋಸ್ಟ್ಲಿ ಅಲ್ಲೆಲ್ಲ ಡೈರೆಕ್ಟರ್ಸು ಅವರೆಲ್ಲ ಹಿಂದಿ ವಾಲಗಳೇ, ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಇರೋರೆಲ್ಲ, ಅವರಿಗೆ ಕನ್ನಡಿಗರ ಅಸ್ಮಿತೆ, ಆ ಕನೆಕ್ಷನ್ ಇದೆಯೋ ಇಲ್ವೋ ಗೊತ್ತಿಲ್ಲ. ನಮ್ಮ ಮೆಟ್ರೋಗೆ ನಮ್ಮ ನಂದಿನಿ ಜೊತೆ ಕನೆಕ್ಷನ್ ಇದೆಯೋ ಇಲ್ವೋ ಗೊತ್ತಿಲ್ಲ. ಯಾಕೆಂದರೆ ತುಂಬ ದೊಡ್ಡ ದೊಡ್ಡ ಸ್ಥಾನದಲ್ಲಿರೋರೆಲ್ಲ ನಮ್ಮವರೆಲ್ಲ, ಎಲ್ಲ ನಾರ್ತಿಗಳು. ಹೀಗಾಗಿ ಕನ್ನಡಿಗರಾಗಿ ಅವರು ಯೋಚನೆ ಮಾಡಿದರೆ ನಮ್ಮ ಮೆಟ್ರೋದಲ್ಲಿ ನಮ್ಮ ನಂದಿನಿ ಇರ್ತಾ ಇತ್ತು. ಅದಾದಮೇಲೆ amul ಪತ್ರ ಬರೆಯುತ್ತೆ. ಅವರು ಹೈಯೆಸ್ಟ್ ರೇಟ್ಗೆ ಏನು ಅವ್ರು ಕೇಳಿರ್ತಾರೋ ಅದಕ್ಕೆ ನಾವು ಕೇಳಿದ ರೇಟ್ಗಿಂತ ಜಾಸ್ತಿ ರೇಟ್ಗೆ ನಮಗೆ ಇಂಟ್ರೆಸ್ಟ್ ಇದೆ ಅಂತ ಪತ್ರ ಬರೀತಾರೆ. ಆ ಪತ್ರವನ್ನು ಎಮ್ ಡಿ ಅವರು ಪರಿಗಣಿಸ್ತಾರೆ. ಇಲ್ಲಿ ಟೆಂಡರ್ ಪ್ರಕ್ರಿಯೆ ಆಗಿದೆಯಾ ಇಲ್ವಾ ಸ್ಪಷ್ಟ ಮಾಹಿತಿ ಇಲ್ಲ. ನನಗೆ ಬಂದಿರುವಂಥ ಮಾಹಿತಿ ಇದು. ಇದರಲ್ಲಿ ಏನಾದರೂ ನಾನು ಪದೇ ಪದೇ ಹೇಳ್ತೀನಿ, ತಪ್ಪಿದ್ದಲ್ಲಿ ನಿಜವಾಗ್ಲೂ ಟೆಂಡರ್ ಪ್ರಕ್ರಿಯೆ ನಡೆದಿದೆ, ಓಪನ್ ಟೆಂಡರ್ ಮಾಡಿದ್ದಾರೆ, ಗ್ಲೋಬಲ್ ಟೆಂಡರ್ ಅನ್ನೋದಾದರೆ ಡೀಟೇಲ್ಸ್ ಕೊಟ್ಟರೆ ನಾವು ಅದನ್ನು ಬೇಕಾದರೆ ಅದನ್ನು ನಾವು ಪ್ರೊಡ್ಯೂ ತೋರಿಸ್ತೀವಿ.
ಹೌದು
ಸೊ ಇಷ್ಟು ಹೈಯೆಸ್ಟ್ ರೇಟ್ ಇರೋದ್ರಿಂದ ನಮ್ಗಾಗಲ್ಲ, ವಿನಾಯಿತಿ ಬೇಡ, ರಿಯಾಯಿತಿಯಲ್ಲಿ ಕೊಡಿ ಅಂದರೆ B M R C L ಕೇಳಿಲ್ಲ. ಆಮೇಲೆ amul ಪತ್ರ ಬರೆಯುತ್ತೆ, ಅಮೂಲ್ಗೆ ಅವಕಾಶವನ್ನು ಮಾಡಿಕೊಡ್ತಾರೆ. ಇವನ್ ನೀವು ರೈಲ್ವೆ ಸ್ಟೇಷನ್ನಲ್ಲೂ ನೋಡ್ಬೋದು, ನಮ್ಮ ನಂದಿನಿ ಸ್ಟೋರ್ಗಳೇ ಜಾಸ್ತಿ ಇರ್ತವೆ.
ಹೌದು.
ಈ ಹಿಂದೆ ಯಾವಾಗಲೂ ರೈಲ್ವೆ ಸ್ಟೇಷನ್ಗಳಲ್ಲಿ ಅಮೂಲ್ಗೆ ಒಂದು ಅವಕಾಶ ಕೊಡಬೇಕು ಅಂತ ಅಂದಾಗ ಅಲ್ಲಿ ಯಾರೋ ನಂದಿನಿ ಮಳಿಗೆ ಇಟ್ಕೊಂಡಿರೋರು ಕೋರ್ಟ್ಗೂ ಹೋಗ್ತಾರೆ, ಇಲ್ಲ ಕೋಆಪ್ರೇಟ್ ಸೆಕ್ಟರಲ್ಲಿ ಸ್ಥಳೀಯ ಈ ಥರದ ಸಂಸ್ಥೆಗಳಿಗೆ ಅವಕಾಶ ಆಗಬೇಕು ಅನ್ನೋದಕ್ಕೆ ಒಂದು ಡೈರೆಕ್ಷನ್ ಕೊಟ್ಟರು. ಮತ್ತು amul ವಹಿವಾಟು ನಂದಿನಿ ಕಂಪೇರ್ ಮಾಡಿದ್ರೆ ರೈಲ್ವೆ ಸ್ಟೇಷನಲ್ಲಿ ಜಾಸ್ತಿ ಆಗಲಿಲ್ಲ. ಹೀಗಾಗಿ ನಾನೇನು amul ಸ್ಟೋರ್ಗಳನ್ನು ಅಷ್ಟು ನೋಡಿಲ್ಲಪ್ಪ ರೈಲ್ವೆ ಸ್ಟೇಷನ್ಗಳಲ್ಲಿ. ಹೀಗಾಗಿ ಅಮೂಲ್ಗೆ ಅವಕಾಶ ಸಿಕ್ಕಿದೆ. ನಮ್ಮ ಕೆ ಎಮ್ ಎಫ್ ಏನು ಪ್ರಯತ್ನನೇ ಪಟ್ಟಿಲ್ವಾ ಅಂದರೆ ಪ್ರಯತ್ನ ಪಟ್ಟಿದೆ, ಆದರೆ ಅವರು ಅವಕಾಶ ಮಾಡಿಕೊಟ್ಟಿಲ್ಲ ಅಷ್ಟೇ. ತುಂಬ ಹೈಯೆಸ್ಟ್ ರೇಟ್ ಅಂದರೆ ನೀವು ಒಂದು ಒಂದು ಬೂತ್ಗೆ ಎಂಬತ್ತು ಸಾವಿರ ಕಟ್ಟಬೇಕಂದ್ರೆ ತುಂಬ ಜಾಸ್ತಿನೇ.
ಆಗುತ್ತೆ.
ಸೊ ಇದಾದಮೇಲೆ ಇದು ದೊಡ್ಡ ವಿಷಯ ಆಗುತ್ತೆ. ಡಿ ಕೆ ಶಿವಕುಮಾರ್ ಅವರ ಮಧ್ಯಪ್ರವೇಶ ಆಗುತ್ತೆ. ಆ ಕಡೆ B M R C L ಅಧಿಕಾರಿಗಳು ಕೆ ಎಮ್ ಎಫ್ ಅಧಿಕಾರಿಗಳನ್ನು ಕೂಡಿಸಿಕೊಂಡು ಅವರು ಮಾತುಕತೆಯನ್ನು ನಡೆಸ್ತಾರೆ. ಇಲ್ಲ ಇಲ್ಲ ಆಗಲ್ಲ, ನಮ್ಮ ಪ್ರಾದೇಶಿಕತೆಗೆ ಪೆಟ್ಟು ಬೀಳುತ್ತೆ ಮತ್ತು ನಮ್ಮ ನಂದಿನಿ ಬೆಳಿಬೇಕು, ಹೀಗಾಗಿ ನೀವು ಎರಡು ಏನು ಅವಕಾಶ ಕೊಡಿ, ಉಳಿದಿದ್ದು ಎಂಟು ನಂದಿನಿಗೆ ಅವಕಾಶ ಕೊಡಬೇಕು ಅಂತ. ಅದಕ್ಕೆ ಕೆ ಎಮ್ ಎಫ್ ಅವರು ಇಲ್ಲ ನಮಗೆ ರಿಯಾಯಿತಿ ದರದಲ್ಲೇ ಮಾಡಿಕೊಡಿ ಅಂತ ಕೇಳಿದಾರಂತೆ. ಅದಕ್ಕೆ B M R C L ಒಪ್ಕೊಂಡಿದೆಯೋ ಇಲ್ವೋ ಗೊತ್ತಿಲ್ಲ. ಸುಮಾರು ಹನ್ನೆರಡು ಕಡೆ ಮಾಡೋದಕ್ಕೆ ಜಾಗ ಕೊಡ್ತೀವಿ ಅಂತ ಹೇಳಿದ್ದಾರಂತೆ, ಕನ್ಸೆಷನ್ ಮಾಡಿಕೊಡಿ ಅಂತ. ಸೊ ಆ ರಿಯಾಯಿತಿ ದರದಲ್ಲಿ ಕೊಟ್ಟರೆ ಒಳ್ಳೆಯದು.